ನಮಸ್ಕಾರಗಳು. ಪೂಜ್ಯ ತಂದೆರಾಯದ ಲಿಂಗೈಕ್ಯ ಶ್ರೀ ಬಸವರಾಜ್ ಪಾಟೀಲ ಅವರಿಗೆ ಗೌರವದಿಂದ ಹೃದಯಪೂರ್ವಕ ಸ್ಮರಿಸುತ್ತಾ, ಈ ಕಾರ್ಯಕ್ರಮದ ದಿವ್ಯವನ್ನು ವಹಿಸಿರುವ ಎಲ್ಲ ಪೂಜ್ಯರೇ, ಎಲ್ಲ ಗಣ್ಯಮಾನ್ಯರೇ, ಸಮಯ ಅಭಾವದಿಂದ ನಾನು ಯಾರ ಹೆಸರು ತಗೊಳ್ಳೋದಿಲ್ಲ. ಮತ್ತು ಇಲ್ಲಿ ಸೇರಿದಂಥ ಎಲ್ಲ ಪಾಟೀಲ್ ಪರಿವಾರದ ಅಣ್ಣ ತಮ್ಮಂದರೇ, ಅಕ್ಕ ತಂಗೆಂದರೇ, ಎಲ್ಲ ಅಧಿಕಾರಿಗಳೇ, ಪೊಲೀಸ್ ಮಿತ್ರರೇ, ಪೊಲೀಸ್ ಅಧಿಕಾರಿಗಳೇ, ಪತ್ರಕರ್ತ ಮಿತ್ರರೇ, ಇವತ್ತ ಸನ್ಮಾನ್ಯ ಶ್ರೀ ಮಾಜಿ ಸಚಿವರಾದ ಸಹೋದರಾದ ರಾಜಶೇಖರ್ ಪಾಟೀಲ್ಜಿಯವರ 59ನೇ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ತಾವು ಎಲ್ಲ ಇಡೀ ನಮ್ಮ Humnabad ತಾಲೂಕ, ಸೌತ್, ಬಸವ ಕಲ್ಯಾಣ್, ಬೀದರ್, ಔರಾದ್, ಭಾಲ್ಕಿ ಎಲ್ಲ ಕಡೆಯಿಂದ ಬಂದಂಥ ಎಲ್ಲ ನನ್ನ ಅಣ್ಣ ತಮ್ಮಂದರ ಅಕ್ಕ ತಂಗರಿಗೆ ಕೋಟಿ ಕೋಟಿ ನಮಸ್ಕಾರವನ್ನು ಹೇಳುತ್ತಾ ಸ್ವಾಗತ ಮಾಡುತ್ತಾ, ಈಗಾಗಲೇ ತಾವು ನೋಡಿದ್ರಿ, ಯಾಕಂದ್ರೆ ಸುಮಾರು ನಿನ್ನ ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವ್ರದ್ದು ಬರ್ತ್ಡೇ ಏಪ್ರಿಲ್ 1ಕ್ಕಿತ್ತು. ಏನೋ ಇವತ್ತೆಲ್ಲ ಮನೆಯಲ್ಲೆಲ್ಲ ಪೂಜಾ ಅಭಿಷೇಕ ಎಲ್ಲ ಇಟ್ಕೊಂಡು ನಾವು 2ನೇ ತಾರೀಕು ಇವತ್ತು ಇದು ತೋರಿಸ್ಕೊಡ್ತದ. ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಸಾಹೇಬ್ರೇ, ತಾವು ನೋಡ್ರಿ, ತಾವು ಮಾಡಿದಂಥ ಕೆಲಸ, ತಾವು ಮಾಡಿದಂಥ ಕಾರ್ಯಗಳಿಂದ ಖಾಲಿ ಫೋನ್ ಮುಖಾಂತರದಿಂದ ಇವತ್ತು ಒಂದು 10-15 ಸಾವಿರ ಜನ ನಿಮ್ಮ ಹಿಂದೆ ಬಂದಿದ್ದಾರೆ. ಅಂದ್ರೆ ಯಾರು ಮತ್ತೊಂದು ವೆಹಿಕಲ್ ಮಾಡಿಲ್ಲ, ಏನು ಮಾಡಿಲ್ಲ. ಇದು ಏನು ಸಾಬೀತು ಮಾಡಿಕೊಡ್ತದಂದ್ರೆ, ಗೆದ್ದಾಗ ಸಾವಿರಾರು ಜನ ಬರ್ತಾರ, ಸೋತರು ನಿಮ್ಮ ಜೊತೆ ಎಷ್ಟು ಜನ ಇದಾರೆ ನೋಡ್ಕೊಟ್ಟು ಸ್ವಲ್ಪ. ಇವತ್ತ ಇದು ಏನು ತೋರಿಸ್ಕೊಡ್ತದ?
ಪಾಟೀಲ್ ಪರಿವಾರ ಹಿಂದ ಸಾಕಷ್ಟು ಅಭಿಮಾನಿಗಳು, ನಮ್ಮ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ನಮ್ಮ ಜೊತೆ ಇದ್ದಾರೆ. ಎಲೆಕ್ಷನ್ ಆಯಿತು, ಏನು ನಮ್ಮ ತಪ್ಪು ನಿಮ್ಮ ತಪ್ಪು ಯಾರ ತಪ್ಪು ತಪ್ಪು ಹೋಯ್ತದು, ಮರ್ತು ಬಿಡಮ್ಮದು. ಈಗ ಬರಂಥ ದಿನಗಳಲ್ಲಿ ತಾವು ನೋಡ್ರಿ, ನಿನ್ನೆ ಬೆಳಗ್ಗೆ ಶುರು ಆಗಿದ್ದು ಇನ್ನುವರೆಗೆ ಇವತ್ತು ಬೆಳಗ್ಗೆ ತಾವು 10 ಗಂಟೆ ಹೊರಗೆ ಬಂದ್ರೆ ವೀರಭದ್ರೇಶ್ವರ್ ಮಂದಿರಿಂದ ತಾವು ಬರ್ಲಕ್ಕ 6 ತಾಸು 8 ತಾಸು ಹೋಯ್ತು. ಅದು ಜನ ಸಾಗರ ಅಂದ್ರೆ ಇದು ಏನು ತೋರಿಸ್ಕೊಡ್ತದ? ತಾವು ಮಾಡಿದಂಥ ಕಾರ್ಯ, ತಮ್ಮ ಮೇಲೆ ಭಕ್ತಿ ಇಟ್ಟು ಜನರು ನಿಮ್ಮ ಜೊತೆ ಇದ್ದಾರೆ. ನೋಡ್ರಿ ಎಷ್ಟು ಜನರು, ಸಾವಿರಾರು ಜನರು ಇವತ್ತು ನಿನ್ನೆ ಹಿಡಿದು ತಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ. ಅದಕ್ಕೆ ತಾವು ದಯವಿಟ್ಟು ತಾವು ಸ್ವಲ್ಪ ಶಾಂತ ಆಗಿದ್ರೆ ಅಂದ್ರೆ ನಿಮ್ಮ ಹಿಂದಿದು ಇದು ಏನು ಇದೇನದು ಏನಿದು ಸೋನಾಮಿ ಥರ ಜನರಿದ್ದಾರೆ ನಿಮ್ಮ ಜೊತೆ. ತಾವು ಸ್ವಲ್ಪ ಸಮಾಧಾನ ಆಗಿದ್ರಿ ಅಂದ್ರೆ ನಿಮ್ಮ ಜಯಘೋಷ ನೀವು ಇದೆಲ್ಲ ಏನು 32,000ಲಿಂದ ಲಾಸ್ಟ್ ಟೈಮ್ ಗೆದ್ದಿದ್ರಿ, ಅದ್ರ ರೆಕಾರ್ಡ್ ಬ್ರೇಕ್ ಆಗ್ತದೆ. ಯಾಕಂದ್ರೆ ಸಮಯ ಇರ್ತದೆ, ನಾವು ಸಮಯ ಅನುಸಾರ ಪ್ರಕಾರ ನಾವು ಅಡ್ಜಸ್ಟ್ ಆಗ್ಬೇಕಾಗ್ತದೆ. ಯಾಕಂದ್ರೆ ಯಾವಾಗ ಯಾವ ಸಮಯದಲ್ಲಿ ಏನಾಗ್ತದೆ ಅದು ಹಾಗೇ ಆಗ್ಬೇಕಾಗ್ತದೆ. ಅದಕ್ಕೆ ಏನಾಯಿತು ಹೋಯ್ತು, ಒಂದು ಬಾರ್ ಯಾವ ಬಿದ್ದಿದ್ದ ಕನಸು ಬೇರೆ ಒಂದು ಸರ್ತಿ ಬೀಳಲ್ಲ. ತಾವೆಲ್ಲ ಯಾಕಂದ್ರೆ ನಾನು ನೋಡ್ತಾ ಇದ್ದೀನಿ, ತಮ್ಮನ್ನೆಲ್ಲ ಆಶೀರ್ವಾದದಿಂದ ದಿಮ್ಮಂತ ಬಸವರಾಜ್ ಪಾಟೀಲ್ ಅವ್ರಿಗೆ 4 ಸರ್ತಿ MLA ಮಾಡಿದ್ರಿ, 3 ಸರ್ತಿ MLC ಮಾಡಿದ್ರಿ. ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವ್ರಿಗೆ 4 ಸರ್ತಿ MLA ಮಾಡಿದ್ರಿ, ಮಂತ್ರಿ ಮಾಡಿದ್ರಿ. ನನ್ನನ್ನು 2 ಸರ್ತಿ MLC ಮಾಡಿದ್ರಿ, ಭೀಮರಾವ್ ಪಾಟೀಲಿಗೆ MLC ಮಾಡಿದ್ರಿ, ಅಭಿಷೇಕ್ ಪಾಟೀಲ್ಗೆ. ಅಂದ್ರೆ ನಾವು ಸಾಯೋವರೆಗೆ ನಿಮ್ಮ ಚುನಾವಣೆ ಆಗಿರ್ತೀವಿ. ಯಾಕಂದ್ರೆ ತಾವು ಮಾಡಿದಂಥ ಇವತ್ತು ತಮ್ಮದೆಲ್ಲ ಆಶೀರ್ವಾದದಿಂದ ನಾನು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ, ನಾವೆಲ್ಲ ಇಲ್ಲಿ ಕುಂತಿದ್ದೀವಿ. ಇವತ್ತು ಧೀಮಂತ ಬಸವರಾಜ್ ಪಾಟೀಲ್ ಅವ್ರಿಗೆ ನೆನೆಸ್ಬೇಕು. ಯಾಕಂದ್ರೆ ಅವರು ನಮಗೆಲ್ಲ ಯಾವ ಸಂಸ್ಕಾರ ಸಂಸ್ಕೃತಿ ಯಾರ ಜೊತೆ ಹ್ಯಾಂಗಿರ್ಬೇಕು ಅವ್ರಿಗೆ ಇವತ್ತು ನಾವು ನೆನೆಸ್ಬೇಕು. ಯಾಕಂದ್ರೆ ಅವ್ರು ಹಾಕೊಟ್ಟಿದ್ದ ಮಾರ್ಗದರ್ಶನದಲ್ಲಿ ಇವತ್ತು ನಾವೆಲ್ಲ ಅಣ್ಣ ತಮ್ಮಂದಿರ ಈ ಸ್ಥಾನಕ್ಕಿದ್ದೀವಿ. ಯಾಕಂತ ತಾವು ನೋಡ್ತಾ ಇದ್ರಿ, ಎಲ್ಲರ ಹತ್ರ ದುಡ್ಡು ಇರುತ್ತೆ, ದುಡ್ಡಿದ್ರು ಇವತ್ತು ಕುರ್ಚಿ ಸಿಗ್ಬೇಕಾದ್ರೆ ಭಾಳ ಕಷ್ಟದ ಕೆಲಸ. ಒಂದೇ ಮನೆಯಲ್ಲಿ ಹುಟ್ಟಂತ ಖಾಸ್ ಅಣ್ಣ ತಮ್ಮರು ಮೂಗರ್ ವಿಧಾನಸೌಧ ಹೋಗಿ ಕುಂಡಿರ್ಬೇಕಾದ್ರೆ ಇವತ್ತು ವೀರಭದ್ರೇಶ್ವರ ಆಶೀರ್ವಾದ, ತಮ್ದೆಲ್ಲ ಆಶೀರ್ವಾದದಿಂದ ಇವತ್ತು ನಾವು ಈ ಸ್ಥಾನಕ್ಕಿದ್ದೀವಿ. ನಾವು ಸಾಯೋರಿಗೆ ನಿಮ್ಮ ಚಿರನುರಿ ಆಗಿರ್ತೇವು, ನಿಮ್ಮ ಜೊತೆ ಇರ್ತೇವೆ. ಇವತ್ತೇನು ಇವತ್ತು ಪಾಲಿಟಿಕ್ಸ್ ಇರ್ತದ ಹೋಗ್ತದ, ಬಟ್ ನಾವು ಮಾಡಂತ ಬಸವರಾಜ್ ಪಾಟೀಲ್ ಇವತ್ತು ನೋಡ್ರಿ, ಇವತ್ತು ಇಡೀ Humnabad ತಾಲೂಕ ಈ ಸ್ಥಾನಕ್ಕೆ ಇಷ್ಟೆಲ್ಲ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ತಾವು ಯಾವುದೇ ಊರಿಗೆ ಹೋಗ್ರಿ, ಅವ್ರು ಮಾಡಿದಂಥ ರಾಜಶೇಖರ್ ಪಾಟೀಲ್ ಮಾಡಿದಂಥ ರೋಡ್ಸ್ ನೋಡ್ರಿ. ಇವತ್ತು ಅವ್ರು ಬಂದಿದ್ದು ಎಂಟ್ರಿ ಆ ರೋಡ್ ಎಷ್ಟೋ ಸಾವಿರ ಅವ್ರದ್ದಲ್ಲೇ ರಾಜಶೇಖರ್ ಪಾಟೀಲ್ ಅಲ್ಲದೆ ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ನಮ್ಮದು ಎಲ್ಲ ಬಜೆಟ್ ನಾವು Humnabad ತಾಲೂಕಿಗೆ ಹಾಕಿ ಇಷ್ಟು ಡೆವಲಪ್ಮೆಂಟ್ ಮಾಡೀವಿ. ಅದಕ್ಕೆ Humnabad ತಾಲೂಕು ಇಷ್ಟು ಡೆವಲಪ್ಮೆಂಟ್ ಆಗಿದೆ. ಅದಕ್ಕಾಗಿ ನಾವೆಲ್ಲ, ತಾವೆಲ್ಲ ತಾಯಂದಿರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಇವತ್ತೆಲ್ಲ ಇಷ್ಟೆಲ್ಲ ನಮ್ಮ ಪಾಟೀಲ್ ಪರಿವಾರ ಮೇಲೆ ನಂಬಿಕೆ ಇಟ್ಟು ಏನು ಬಂದಿರಿ, ನಿಮಗೆಲ್ಲ ಕೋಟಿ ಕೋಟಿ ಧನ್ಯವಾದ ಹೇಳ್ತೀನಿ. ನಾನು ನಿಮ್ಮ ರಾಜಶೇಖರ್ ಪಾಟೀಲ್, ಬಸವರಾಜ್ ಪಾಟೀಲ್ ಅವ್ರ ಧೀಮಂತ ನಾಯಕರಾದ ಬಸವರಾಜ್ ಪಾಟೀಲ್, ಪಾಟೀಲ್ ಪರಿವಾರ, ಈಗಂತೂ ನಮ್ಮ ತಂದೆ ಸ್ಥಾನದಲ್ಲಿ ರಾಜಶೇಖರ್ ಪಾಟೀಲ್ ಇದ್ದಾರ. ನಾನು, ಚಂದ್ರಶೇಖರ್ ಪಾಟೀಲ್, ಭೀಮರಾವ್ ಪಾಟೀಲ್, ಸೋಮಶೇಖರ್ ಪಾಟೀಲ್ ಎಲ್ಲರೂ ಕೂಡಿ ನಾವೆಲ್ಲ ನಿಮಗೆ ಎಂದು ಚಿರನಿರಿ ಆಗಿರ್ತೀವಿ, ನಿಮ್ಮ ಜೊತೆ ಸುಖ ದುಃಖದಲ್ಲಿ ಭಾಗಿಯಾಯ್ತೀವಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ತಾವೆಲ್ಲ ಬಂದಿ ಸಲಾಗ ತಮ್ಗೆಲ್ಲರಿಗೆ ತುಂಬ ಹೃದಯ ಧನ್ಯವಾದ ಹೇಳಿ ನಾನು ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.